ಎಲ್ಲರಿಗೂ ನಮಸ್ಕಾರ ರೀ. ನಾನು ದಾನೇಶ್ವರಿ ಶೀಲ್ವಂತ್ ನೂಲ್ವಿ. ಇವತ್ತು ಮನೆಯಲ್ಲಿ ವೆಜಿಟೇಬಲ್ ನೋಡ್ತಾ ಇದ್ದೆ, ಅಲ್ಲಿ ತುಪ್ಪೇರಿಕಾಯಿ ಕಾಣಿಸ್ತು. ಸೊ ತುಪ್ಪೇರಿಕಾಯಿನ ಬಳಸಿ ಏನೆಲ್ಲ ಡಿಶಸ್ ಮಾಡ್ಬೋದು ಅನ್ನೋದು ನಿಮಗೇನಾದರೂ ಗೊತ್ತಿದ್ದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನಾನಿವತ್ತು ತುಪ್ಪೇರಿಕಾಯಿನ ಬಳಸಿ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಅದು ತುಂಬ ಗರಿ ಗರಿಯಾಗಿರುತ್ತೆ ಮತ್ತು ರುಚಿಯಾಗಿ ಕೂಡ ಇರುತ್ತೆ. ಏನಪ್ಪ ಅಂತೀರಾ? ತುಪ್ಪಿರಿಕಾಯಿ ಬಜ್ಜಿ. ಸೊ ತುಪ್ಪಿರಿಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ತುಂಬನ್ನೆಲ್ಲ ಕಟ್ ಮಾಡಿಕೊಂಡು ನಾವು ಗಾಲಿ ಆಕಾರದಲ್ಲಿ ಕಟ್ ಮಾಡ್ಕೋಬೇಕು. ಸೊ ನೋಡಿ, ತುಂಬ ತೆಳುಗೂ ಅಲ್ಲ, ದಪ್ಪಗೂ ಅಲ್ಲ, ಮೀಡಿಯಮ್ ಸೈಜಷ್ಟು ಕಟ್ ಮಾಡ್ಕೋಬೇಕು. ಸೊ ತುಪ್ಪಿರ್ಕಾಯಿಗೆ ಇನ್ನೊಂದು ಹೆಸರು ಏನಂತ ಕರೀತಾರೆ ಗೊತ್ತಾ? ಸ್ಪಾಂಜ್ ಗಾರ್ಡ್ ಅಂತ ಕರೀತಾರೆ. ತುಂಬ ಸಾಫ್ಟಾಗಿರುತ್ತಲ್ಲ ಅದಕ್ಕೆ. ಒಂದು ಬೌಲ್ನಲ್ಲಿ ನೀರು ತೊಗೊಂಡ್ಬಿಟ್ಟು ಅದರಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿರೋ ತುಪ್ಪಿರಿಕಾಯಿನ ಸೋಕ್ ಮಾಡಿ ಸೈಡಲ್ಲಿ ಇಟ್ಕೊಂಡ್ಬಿಡ್ತೀನಿ. ಈಗ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡ್ಬಿಟ್ಟು ಬಜ್ಜಿ ಬ್ಯಾಟರ್ ಮಾಡ್ಕೊಳೋಣ. ಮಿಕ್ಸಿಂಗ್ ಬೌಲ್ನಲ್ಲಿ ಬೇಸನ್ ಹಿಟ್ಟು ಹಾಕೋಬೇಕಾಗತ್ತೆ. ನಾನು ಯಾವುದು ಮೆಜರ್ಮೆಂಟ್ ಪ್ರಕಾರ ಮಾಡ್ತಾಯಿಲ್ಲ, ನಾನೆಲ್ಲ ಕಣ್ಣಳತೆ ಪ್ರಕಾರ ಮಾಡ್ತಾಯಿರೋದು. ನನ್ನ ಹತ್ರ ತುಪ್ಪಿರ್ಕಾಯಿ ಎಷ್ಟು ಹೆಚ್ಚಿದನೋ ಆ ಬೇಸ್ ಮೇಲೆ ನಾನು ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಸೊ ಈಗ ಬೇಸನ್ ಹಿಟ್ಟು ಹಾಕಿದ ಮೇಲೆ ಒಂದು ದೊಡ್ಡ ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ನಮ್ಮ ಬಜ್ಜಿ ಕ್ರಿಸ್ಪಿನೆಸ್ ಕೊಡುತ್ತೆ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಸೊ ನೋಡಿ <laughs> ಯಾವ ಥರ ಸ್ಟೈಲ್ ಮಾಡ್ತಾಯಿದ್ದೀನಿ. ಬೇರೆಯವ್ರದ್ದೆಲ್ಲ ನೋಡಿ ನೋಡಿ ನಾನು ಟ್ರೈ ಮಾಡಿದೆ. ಈಗ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರ ಜಾಸ್ತಿ ತಿನ್ನೋದಾದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ತಿನ್ನೋದಾದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಈಗ ಅರ್ಶಿನದ ಪುಡಿ ಹಾಕ್ಕೊಂಡೆ, ಮತ್ತು ಒಂದು ಸ್ವಲ್ಪ ಇಂಗು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ನೀರು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಬಜ್ಜಿ ಬ್ಯಾಟರ್ ಕಲಿಸ್ತೇವಲ್ಲ ಅದೇ ಥರ. ಈಗ ಮಿರ್ಚಿ ಕಲಿಸ್ತೇವಲ್ಲ, ಮಿರ್ಚಿಗೆ ಬ್ಯಾಟರ್ ಇರುತ್ತಲ್ಲ, ಅಂದರೆ ಮೆಣ್ಸಿನ್ಕಾಯಿ ಬಜ್ಜಿ, ಅದಕ್ಕೆ ಬ್ಯಾಟರ್ ಕಲಿಸ್ತೇವಲ್ಲ ಅದೇ ಸೇಮ್ ಬ್ಯಾಟರ್ ಅದೇ ಥರ ಕನ್ಸಿಸ್ಟೆನ್ಸಿ ಕಲಿಸ್ಬೇಕಾಗತ್ತೆ. ಚೆನ್ನಾಗಿ ಬೀಟ್ ಮಾಡಿ ಕಲಿಸ್ಕೋಬೇಕು ಹಿಟ್ಟನ್ನ. ಎಲ್ಲಿದಂಗೆ ನೀವು ಚೆನ್ನಾಗಿ ಬೀಟ್ ಮಾಡ್ತೀರೋ ಆವಾಗ ನಮ್ಮದು ಬಜ್ಜಿ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ಸೊ ಈಗ ಏನೋ ಮರ್ತು ಬಿಟ್ಟಿದ್ದೆ ಹಾಕೋದನ್ನು, ನೆನಪಾಯಿತು. ಅದಕ್ಕೋಸ್ಕರ ಒಂದು ಅರ್ಧ ಚಮಚದಷ್ಟು ಸಕ್ಕರೆ ಹಾಕ್ಕೊಂಡೆ, ಒಂದು ಚಮಚದಷ್ಟು ಓಂಕಾಳು ಅಂದರೆ ಅಜ್ವಾಯಿನ ಎರಡು ಕೈಯಲ್ಲಿ ರಬ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಈಗ ಹಾಕೊಳೋದ್ರಿಂದ ಓಂಕಾಳದು ಘಮ ಚೆನ್ನಾಗಿ ಬರುತ್ತೆ ಮತ್ತು ರುಚಿ ಕೂಡ ಚೆನ್ನಾಗಿ ಕೊಡುತ್ತೆ. ಹಾಕೊಂಡಾದ್ಮೇಲೆ ಮತ್ತೆ ಚೆನ್ನಾಗಿ ಬೀಟ್ ಮಾಡ್ತಾಯಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲಿವರೆಗೂ ಮಿಕ್ಸ್ ಮಾಡಬೇಕಂದ್ರೆ ಅದು ತುಂಬ ಹಗುರಾಗಬೇಕು ಮತ್ತು ಈ ಥರ ಕ್ರೀಮಿ ಟೆಕ್ಸ್ಚರ್ ಕೊಡಬೇಕು. ಅಂದರೆ ಬಜ್ಜಿ ಚೆನ್ನಾಗಿ ಕ್ರಿಸ್ಪಿನೆಸ್ ಕೊಡುತ್ತೆ, ಗರಿ ಗರಿಯಾಗಿರುತ್ತೆ. ಈಗ ಅದನ್ನು ಸೈಡಲ್ಲಿ ಇಟ್ಬಿಟ್ಟು ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಕಾಯಿ ಹಾಕ್ಬಿಟ್ಟೆ. ಎಣ್ಣೆ ಕಾದಾದಮೇಲೆ ಬಿಸಿ ಬಿಸಿ ಎಣ್ಣೆನ 2 ಚಮಚದಷ್ಟು ಈ ಬಜ್ಜಿ ಬ್ಯಾಟರ್ಗೆ ಹಾಕ್ಕೋಬೇಕು. ಈಗ ಮಾಡೋದ್ರಿಂದ ನಮ್ಮ ಬಜ್ಜಿ ಇನ್ನೂ ಚೆನ್ನಾಗಿ ಗರಿ ಗರಿಯಾಗಿ ಕ್ರಿಸ್ಪಿನೆಸ್ ಕೊಡುತ್ತೆ. ಈಗ ಒಂದು ಅರ್ಧ ಚಮಚದಷ್ಟು ಸೋಡಾ ಹಾಕ್ಕೊಂಡ್ಬಿಟ್ಟು ಒಂದು ಹನಿ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈಗ ನಾನು ಗಾಲಿ ಆಕಾರದಲ್ಲಿ ಕಟ್ ಮಾಡ್ಕೊಂಡಿದ್ನಲ್ಲ ತುಪ್ಪಿರಿಕಾಯಿ, ಬ್ಯಾಟರ್ನಲ್ಲಿ ಬಜ್ಜಿ ಬ್ಯಾಟರ್ನಲ್ಲಿ ಎದ್ಬಿಟ್ಟು ಎಣ್ಣೆಯಲ್ಲಿ ಬಿಡ್ತಾ ಹೋಗಬೇಕು. ಅಂದರೆ ಎಣ್ಣೆಯಲ್ಲಿ ಒಂದೊಂದೇ ಹಾಕ್ತಾ ಹೋಗಬೇಕು. ಸೊ ತುಂಬ ರುಚಿಯಾಗಿರುತ್ತೆ. ಮಳೆ ಬರ್ತಾ ಇರಬೇಕು, ಬಜ್ಜಿ ಈ ಥರ ಬಿಸಿ ಬಿಸಿದು ಮಾಡಿಕೊಂಡು ಚಹಾ ಕುಡ್ಕೋತಾ ಬಜ್ಜಿ ತಿಂತಾ ಇದ್ದರೆ ಆಹಾ, ಸೂಪರಾಗಿರುತ್ತೆ. ಸೊ ನೋಡಿ, ಒಂದೊಂದಾಗಿ ಬಜ್ಜಿನ ಎಣ್ಣೆಯಲ್ಲಿ ಹಾಕ್ತಾ ಇದ್ದೀನಿ, ಅಂದರೆ ಫ್ರೈ ಮಾಡ್ತಾಯಿದ್ದೀನಿ. ಸೊ ಎರಡೂ ಕಡೆ ಚೆನ್ನಾಗಿ ಫ್ರೈ ಆಗಬೇಕು ಮತ್ತು ಉರಿ ಜೋರಾಗೇ ಇರಲಿ, ತುಂಬ ಸಣ್ಣಕ್ಕಿಡಬೇಡಿ. ಸಣ್ಣಕ್ಕಿಟ್ಬಿಟ್ರೆ ಎಣ್ಣೆ ಎಲ್ಲ ಹೀರ್ಕೊಂಡು ಬಿಡುತ್ತೆ. ಸೊ ಈ ಬಣ್ಣ ಬಂದಮೇಲೆ ನಾವು ತಕ್ಕೊಂಡು ಬಿಡಬೇಕು. ಸೊ ರುಚಿಯಾದ ಗರಿ ಗರಿಯಾದ ತುಪ್ಪೇರಿಕಾಯಿ ಬಜ್ಜಿ ರೆಡಿಯಾಗಿದೆ. ಸೊ ನೀವು ನಿಮ್ಮನೇಲಿ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕೋದನ್ನು ಮರಿಬೇಡಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಮೆಂಟನ್ನು ಕೊಡೋದನ್ನು ಮರಿಬೇಡಿ. ಸೊ ನನ್ನ ಮಗಳನ್ನ ಕರೆದ್ಬಿಟ್ಟು ಸರ್ಪ್ರೈಸ್ ಆಗಿ ಇದನ್ನು ಕೊಡ್ತಾ ಇದ್ದೀನಿ. ತುಂಬ ಖುಷಿಯಾಗ್ಬಿಟ್ಲು. ಅವಳು ಕೇಳ್ತಾ ಇದ್ಲು ಏನಿದು ಅಂತ. ನಾನಂದೆ ತುಪ್ಪೇರಿಕಾಯಿ ಬಜ್ಜಿ ಅಂತ ಹೇಳ್ತಾ ಇದ್ದೆ. ನಮ್ಮೂರ ಸೈಡಲ್ಲಿ ನಮ್ಮ ಮನೇಲೆಲ್ಲ ಇದಕ್ಕೆ ಬುರ್ಬುರ್ ಅಂತಲೂ ಕರೀತಾರೆ. ಸೊ ತುಂಬ ಬಿಸಿಯಾಗಿರುತ್ತೆ. ನಾನು ಹೇಳ್ತಾ ಇದ್ದೆ ಬಿಸಿಯಾಗಿದೆ, ತುಂಬ ಸ್ಲೋ ಉಬ್ಬಿ ಉಬ್ಬಿ ತಿನ್ನು ಅಂತ. ಸೊ ನನ್ನ ಮಗಳಂತೂ ತುಂಬಾ ಇಷ್ಟಪಟ್ಬಿಟ್ಲು. ಸೊ ನೀವು ನಿಮ್ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
I hope you like my video. Take care, bye, see you. ಮತ್ತು ಎಲ್ಲರಿಗೂ ನಮಸ್ಕಾರ.